ಹಾಯ್ ಫ್ರೆಂಡ್ಸ್, ಸೊ ಇವತ್ತು ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ. ಹೊಸಲಿಗೆ ರಂಗೋಲಿ ಹಾಕಬೇಕು ಅಂತ ಹೇಳಿದಾಗ ಫಸ್ಟ್ ಟೈಮ್ ಏನ್ರಿ ರೀ, ಫಸ್ಟ್ ಟೈಮಾ ಟ್ರೈ ಮಾಡಿದ್ದು? ಸೊ ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ರಂಗೋಲಿ ಹಾಕಿದ್ದಾರೆ. ನಿಜವಾಗ್ಲೂ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಸೊ ನಿಮಗೆಲ್ಲ ಅನಿಸ್ತಿರ್ಬೋದು ಇದೇನು ಮಹಾ ಅಂತ, ಬಟ್ ಅವರು ಫಸ್ಟ್ ಟೈಮ್ ಹಾಕಿದಾರಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ. ಹಾಗೆ ನವರಾತ್ರಿ ನಡೀತಾ ಇದೆ, ನನಗೆ ಕೆಲಸ ಇದೆ ಅಂತ ಹೇಳಿ ಅವರೇ ಪೂಜೆ ಮಾಡ್ತಾ ಇದ್ದಾರೆ. ರೀ ಫ್ರೆಂಡ್ಸ್, ಇವರು ಪೂಜೆ ಮಾಡಿದರು, ನಾನು ಪಲ್ಯ ಮಾಡಿದೆ, ನನ್ನ ಮಗಳು ರೊಟ್ಟಿ ಹಾಕ್ತಾ ಇದ್ದಾಳೆ. ನೋಡಿ ತಟ್ತಾ ಇದ್ದಾಳೆ. ಇದು ತಟ್ಟಿದ ರೊಟ್ಟಿ, ಆ್ಯಕ್ಚುಲಿ ಅವಳು ಯಾವತ್ತೂ ತಟ್ಟಿದ್ದಿಲ್ಲ. ತುಂಬ ಚೆನ್ನಾಗೇ ಬಂದಿದೆ ಫ್ರೆಂಡ್ಸ್ ರೊಟ್ಟಿ. ಹಾಗೆ ಇಲ್ಲಿ ಸ್ವಲ್ಪ ಹಾಗೆ ಈ ಕಡೆ ರಾಗಿ ಮಾಲ್ಟ್ ಮಾಡ್ತಾ ಇದ್ದೆ, ಸಿಹಿ ರಾಗಿ ಮಾಲ್ಟು. ನೋಡಿ ರೊಟ್ಟಿ ತಟ್ತಾ ಇದ್ದಾಳೆ. ಇಲ್ಲಿ ಸ್ವಲ್ಪ ರಾಗಿ ಮಾಲ್ಟ್ ಮಾಡಿಕೊಡು ಅಂತ ಅಂದಿದ್ಲು. ಇದು ಮುಂಚೆ ನಾನು ವಿಡಿಯೋ ಹಾಕಿದ್ದೀನಿ. ಈ ಥರ ನಾನು ರಾಗಿ ನೆನೆಸಿ ಅದನ್ನು ರುಬ್ಬಿ ಅದರದ್ದು ಹಾಲು ಮತ್ತು ಗಸಗಸೆ, ಬಾದಾಮಿ, ದ್ರಾಕ್ಷಿ, ಏಲಕ್ಕಿ, ಒಂದೆರಡು ಲವಂಗ ಈ ಥರ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಫ್ರೀಝರಲ್ಲಿ ಇಟ್ಬಿಟ್ರೆ ಅದು ಗಟ್ಟಿಯಾಗುತ್ತೆ. ಬೇಕು ಅಂದಾಗ ಸ್ವಲ್ಪ ತೆಗೆದು ಒಂದು ಗ್ಲಾಸಷ್ಟು ಮಾಡ್ತಾ ಇರೋದು. ಸೊ ಈ ಥರ ನೋಡಿ, ಸಕ್ಕರೆ ಹಾಕಿ ಇಲ್ಲ ಬೆಲ್ಲ ಹಾಕ್ಕೊಳ್ಳಿ, ಹಾಕಿ ಕುದಿಸಿ ಆಮೇಲೆ ಬಿಸಿ ಹಾಲು ಹಾಕಿಬಿಟ್ರೆ ರಾಗಿ ಮಾಲ್ಟ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ, ತುಂಬ ಟೇಸ್ಟ್ ಇರುತ್ತೆ, ಎಲ್ಲ ಪೌಷ್ಟಿಕವಾಗಿ ಇರುತ್ತೆ. ಸೊ ರೊಟ್ಟಿ ಮಾಡ್ತಾ ಇದ್ದಾಳೆ, ನಾನಿಲ್ಲಿ ಮಾಲ್ಟ್ ಮಾಡ್ತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ನಿನ್ನೆ ಆ್ಯಕ್ಚುಲಿ ವಿಡಿಯೋ ಮಾಡ್ಲಿಕ್ಕೆ ಆಗೇ ಇಲ್ಲ. ಇವತ್ತು ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇವರು ಬಸ್ ಸ್ಟ್ಯಾಂಡಲ್ಲಿ ಸೊ ಕೆಲಸ ಇದೆ ಸ್ವಲ್ಪ ಅಂತ ಹೇಳಿ ಬಸ್ ಸ್ಟ್ಯಾಂಡಲ್ಲಿ ಗಾಡಿ ನಿಲ್ಲಿಸಿದ್ದಾರೆ. ಇವಾಗ ಕೆಲಸ ಮುಗಿದ ತಕ್ಷಣವೇ ದೇವಸ್ಥಾನಕ್ಕೆ ಹೋಗೋದು. ಹಾಗೆ ಇವತ್ತು ರೆಡ್ ಸ್ಯಾರಿ ಇಲ್ಲ ಡ್ರೆಸ್ಸಸ್ಸು ಏನಾದರೂ ವೇರ್ ಮಾಡ್ಬೋದು. ನಿನ್ನೆ ವೈಟ್ ಇತ್ತು, ಸೊ ಇವತ್ತು ರೆಡ್ಡು. ನನ್ನ ಹತ್ರ ಫುಲ್ ಪ್ಯೂರ್ ರೆಡ್ಡಲ್ಲಿ ಇರಲಿಲ್ಲ, ಬಟ್ ಇದು ಸ್ವಲ್ಪ ಮರೂನ್ ರೆಡ್ಡಲ್ಲಿ ಇತ್ತು. ಓಕೆ ನಡೆಯುತ್ತೆ ಅಂತ ಹೇಳಿ ಹಾಕೊಂಡು ಬಂದೆ. ನನ್ನ ಮಗಳು ಇದೇ ಅಲ್ಲಮ್ಮ, ಯಾಕೆ ಟೆನ್ಷನ್ ಮಾಡ್ಕೋತೀಯಾ ಅಂತ. ಸೊ ಮುಂಚೆ ಅಂದರೆ ಎಲ್ಲ ಸ್ಯಾರಿ ಕಲರ್ಸ್ ಎಲ್ಲ ತೆಗೆದು ಒಂದು ಕಡೆ ಇಡ್ತಾ ಇದ್ದೆ, ಇವಾಗ ಸ್ವಲ್ಪ ಟೈಮೇ ಸಾಲ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಇಲ್ಲ ಕೆಲಸ ಮುಗಿಸ್ಕೊಂಡು ನಾ ದೇವ್ರ ದರ್ಶನಕ್ಕೆ ಹೋಗೋದು. ಬನ್ನಿ. ಸೊ ಬಸ್ ಸ್ಟ್ಯಾಂಡಿಗೆ ಯಾಕೆ ಬಂದಿದ್ದೀವಿ ಅಂತಂದರೆ ನಮ್ಮದು ಐಟಮ್ ಬರೋದಿತ್ತು. ಸೊ ಹಾಗಾಗಿ ಬಸ್ಸಲ್ಲಿ ಹಾಕಿ ಕಳಿಸಿದ್ರು, ಅದಕ್ಕೆ ವೇಟ್ ಮಾಡ್ತಾಯಿದ್ರು. ಹಾಗೆ ಬಸ್ ಕಂಡಕ್ಟರ್ ಅವರಿಗೂ ಕಾಲ್ ಮಾಡಿ ಕೇಳ್ತಾಯಿದ್ರು, ಎಲ್ಲಿದ್ದೀರಾ, ಸೊ ನಿಯರಾ ಅಥವಾ ದೂರ ಇದ್ದೀರಾ ಅಂತ ಹೇಳಿ. ಇಲ್ಲ ಇಲ್ಲೇ ಇದ್ದೀವಿ, ಒಂದು 10 ನಿಮಿಷದಲ್ಲಿ ಬರ್ತಾ ಇದ್ದೀವಿ ಸರ್ ಅಂತ ಹೇಳಿದ್ರು. ಸರಿ, ಅದೆಲ್ಲ ಆಗಿ ನಾವು ವ್ಯಾನಲ್ಲಿ ಐಟಮ್ಸ್ ಎಲ್ಲ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವಸ್ಥಾನ ಸಂಜೆ ಬಂದರೆ ನಿಜವಾಗ್ಲೂ ಲೈಟಿಂಗ್ಸ್ ಎಲ್ಲ ಎಷ್ಟು ಗ್ರ್ಯಾಂಡಾಗಿರುತ್ತೆ. ನಮ್ಮೂರಲ್ಲೇ ಅಂತ ಅಲ್ಲ, ನಾನು ಇವ್ರ ಜೊತೆಗೆ ಹೋಗ್ತೀನಲ್ಲ ಕೆಲಸಕ್ಕೆ, ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ದೇವಸ್ಥಾನದಲ್ಲೂ ಫುಲ್ಲು ಲೈಟಿಂಗ್ಸು, ದೇವಸ್ಥಾನದ ಅಲಂಕಾರ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡೋಕ್ಕೆ. ಈ ದಸರಾ ಹಬ್ಬ ನಾಡ ಹಬ್ಬ ಅಂತ ಸುಮ್ಮನೆ ಹೇಳೋದಿಲ್ಲ. ಸೊ ಹಾಗಾಗಿ ನಾಡ ಹಬ್ಬ ಅಂತ ಹೇಳಿ ಎಷ್ಟು ಅದ್ಧೂರಿಯಾಗಿ ಜೋರಾಗಿ ಮಾಡ್ತಾರೆ. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನಾನಂತೂ ಪ್ರತಿ ವರ್ಷ ಒಂದು ದಿನ ಬಿಡದಂತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಫ್ರೆಂಡ್ಸ್. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮತ್ತೆ ಬೇರೆ ಕೆಲಸ ಇತ್ತು, ಎಲ್ಲ ಮಾಡಿಕೊಂಡೆ. ಇವಾಗ ನಾನು ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ಕಡೆ ಒಂದು ಎಕ್ಸ್ಟ್ರಾ ಬ್ಯಾಗು, ಇದು ಒಂದು ವೇಲು, ಸ್ವೆಟರು, ಟೋಪಿ, ಶಾಲು ಎಲ್ಲ ಹಾಕ್ಕೊಂಡಿದ್ದೀನಿ. ಇವರು ಬಟ್ಟೆ ನೋಡಿ, ಮಳೆ ಬಂದುಬಿಟ್ಟು ಎಲ್ಲೆಲ್ಲೂ ಬಟ್ಟೆ ಹಾಕಿದ್ದೀನಿ. ಇವತ್ತೇ ಸಿಕ್ಕಾಪಟ್ಟೆ ಮಳೆ ಬಂತು, ಬಟ್ಟೆ ಎಲ್ಲ ಬೇಕಿತ್ತು ಒಣಗಿಸಿ. ಸೊ ಇವಾಗ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ಲಗೇಜ್ನ. ನಮ್ಮ ಮನೆಯವರು ನೋಡಿ ಈಗ ಬಂದು ಫ್ರೆಶ್ ಆಗ್ತಾ ಇದ್ದಾರೆ. ಸೌತೆಕಾಯಿ ತಂದಿದ್ರು, ಸೌತೆಕಾಯಿ ಕೂಡ ತಗೊಳ್ತಾ ಇದ್ದೀನಿ. ಸೊ ಇದೇನಪ್ಪ ಎಲ್ಲಿ ಹೋಗ್ತಾ ಇದ್ದೀರಾ ಅಂತನಾ? ಸೊ ನಾವು ತುಳಜಾಪುರಕ್ಕೆ ಹೊಂಟಿದ್ದೀವಿ, ಹಾಗಾಗಿ ಎಲ್ಲ ಲಗೇಜು ಪ್ಯಾಕ್ ಆಗ್ತಾ ಇದೆ. ಇವಾಗ ಟೈಮ್ ಬಂದುಬಿಟ್ಟು ಎಷ್ಟು ಟೈಮ್ ಈಗ? 7 ಗಂಟೆ. ಇನ್ನೂ ನಮ್ಮದು ಲಗೇಜ್ ಪ್ಯಾಕ್ ಆಗ್ತಾನೇ ಇದೆ. ಇದೇನೋ ಚಿಪ್ಸು ಅದೆಲ್ಲ ತಂದಿದ್ದಾರೆ. ಏನೇನು ತಂದಿದ್ದೀರಾ? ಆಲೂಗಡ್ಡೆ ಚಿಪ್ಸು ದೊಡ್ಡ ಪ್ಯಾಕೆಟ್ ತೊಗೊಂಡ್ಬಿಡ್ಬೇಕಿತ್ತು ರೀ. ಆಲೂಗಡ್ಡೆ ಚಿಪ್ಸು, ಇದು ಬನಾನಾ, ಇದು ಬನಾನಾ ಬಿಸ್ಕೆಟ್ಸ್ ಇಷ್ಟು ತಂದಿದ್ದಾರೆ. ಸ್ವೀಟ್ ಬಾಕ್ಸು ಎಲ್ಲಿ ಹೋಗ್ತಾ ಇದ್ದೀರಾ?
ನಮ್ಮ ಮನೆ ದೇವರಿಗೆ.
ಎಷ್ಟು ವರ್ಷದ ಮೇಲೆ ದರ್ಶನ ಅಲ್ವಾ?
ಹೌದು,
ಸುಮಾರು 7-8 ವರ್ಷ ಆಗಿದೆ ಅಂತೀರಿ ನಾವು ಹೋಗಿ. ನಾನು 4-5 ವರ್ಷ ಅಂದ್ಕೊಂಡಿದ್ದೀನಿ, 7-8 ವರ್ಷ ಬಿಟ್ಟು ತುಳಜಾಪುರಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಎಕ್ಸೈಟ್ಮೆಂಟು. ನನ್ನ ಮಗ ಅಂತೂ ಒಂದು 8 ದಿನದಿಂದನೂ ಹೋಗೋದು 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 ಅಂತಿದ್ದಾನೆ. ಸೊ ಇವಾಗ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು ಖಾರನೂ ತೊಗೋಬೇಕೇನ್ರಿ? ಸೊ ಟ್ರೈನಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಇದು ತೊಗೊಂಡಿದ್ದೀನಿ. ಹಾಗೆ ಚಪಾತಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನ್ ತೊಗೊಂಡಿದ್ದೀನಿ.
ಬಾಕ್ಸಿಗೆ ಯಾವ್ದು ಪಾರ್ಸಲ್.
ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಯಿತು. ಇವಾಗ ರಾತ್ರಿ 9 ಗಂಟೆ ಆಗಿದೆ. ಸೊ ನಾನು ಅಂದರೆ ಎಲ್ಲಿಗಾದ್ರೂ ಹೋಗ್ತೀವಿ ಅಂತ ಅಂದರೆ ನಾವು ಚಪಾತಿ, ಪಲ್ಯ, ಏನಾದರೂ ರೊಟ್ಟಿ, ಈ ಥರ ಪಲಾವು ಏನಾದರೂ ಮಾಡ್ಕೋತೀವಿ. ಸೊ ಇವಾಗ ಪಲಾವ್ ಮಾಡ್ಕೊಂಬಿಡೋಣ. ಒಂದೊಂದೇ ಒಂದೊಂದೇ ಆಗಿಬಿಟ್ರೆ ನಮಗೆ 10, 10:30 ತನಕ ಎಲ್ಲ ಅಡುಗೆ ಮಾಡಿಕೊಂಡು ಕ್ಲೀನ್ ಕೂಡ ಮಾಡ್ಕೋಬೋದು. ಹಾಗಾಗಿ ಪಲಾವ್ ಮಾಡ್ಕೋತಾ ಇದ್ದೀನಿ. ಬಟಾಣಿ ಕಾಳು ಅಷ್ಟೇ ನೆನೆಸಿದ್ದೆ, ಕ್ಯಾರೆಟ್ ಬೀನ್ಸ್ ಇರಲಿಲ್ಲ. ಓಕೆ, ಬಟಾಣಿ ಕಾಳು ಹಾಕಿದ್ರೂ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಹಾಗೆ ಪಲಾವ್ ಮಾಡ್ಕೊಂಡಾದ್ಮೇಲೆ ನಾನು ಚಪಾತಿ ಎರಡು ಥರ ಪಲ್ಯ ಮಾಡಬೇಕು. ಸೊ ಬನ್ನಿ, ಬೇಗ ಬೇಗ ಮುಗಿಸ್ಕೊಳ್ತೀನಿ ಎಲ್ಲನೂ. ನೋಡಿ ಫ್ರೆಂಡ್ಸ್, ಚಪಾತಿ ಆಯಿತು, ಮಡಿಕೆ ಕಾಳು ಉಸುಳಿ ಆಯಿತು, ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೀನಿ. ಹಾಗೆ ಪಲಾವೆಲ್ಲ ಆಗಿದೆ. ಸೊ ಪಲಾವೆಲ್ಲ ನಮ್ಮ ಮನೆಯವರು ಇವಾಗ ಪ್ಯಾಕ್ ಮಾಡ್ತಾ ಇದ್ದಾರೆ. ಎಷ್ಟಾಯ್ತು ಬಾಕ್ಸು?
5.
5 ಬಾಕ್ಸ್ ಆಯ್ತಂತೆ. ಸೊ ಬೆಳಗ್ಗೆಗೆ ಪಲಾವು, ಮಧ್ಯಾಹ್ನಕ್ಕೆ ಚಪಾತಿ, ಇಷ್ಟು ಮಾಡ್ಕೊಂಡು ಹೊರಟಿದ್ದೀವಿ ಫ್ರೆಂಡ್ಸ್. ಚಪಾತಿ ಪೇಪರಲ್ಲಿ ಹಾಕೋಣ.
ಬಿಡ ಬಾಕ್ಸ್.
ಬಾಕ್ಸ್.
ಪೇಪರ್ನಾಗ ಹಾಕ್ಬಿಡು.
ಇವಾಗ ಪ್ಯಾಕ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹೋಗ್ತಾ ಇರೋದು ಫ್ರೆಂಡ್ಸ್ ರೈಲ್ವೆ ಸ್ಟೇಷನ್ಗೆ. ಓಕೆನಾ ಫ್ರೆಂಡ್ಸ್? ಉಧೋ ಉಧೋ ಉಧೋ. ಸೊ ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ದೀಪ ಹಚ್ಚಿದ್ದೀನಿ. ಕಡ್ಡಿಪಟ್ಟಣನ ದೇವ್ರ ಮನೇಲಿ ಇಡಬಾರ್ದು, ಸೊ ಹೊರಗಡೆ ಇಡಬೇಕು. ರೀ.
ಹ್ಞೂ.
ಉಧೋ ಉಧೋ ಹೇಳ್ರಿ ಅಂಬಾ ಭವಾನಿ.
ಅಂಬಾ ಭವಾನಿ ನಿನ್ನ ಅಲ್ಕುದ ಉದ, ಅಂಬಾ ಭವಾನಿ ನಿನ್ನ ಅಲ್ಕುದ ಉದ, ಅಂಬಾ ಭವಾನಿ ನಿನ್ನ ಅಲ್ಕುದ ಉದ, ಉದ ಉದ ಉದ, ಅಂಬಾ ಭವಾನಿ ನಿನ್ನ ಅಲ್ಕುದ ಉದ ಉದ, ತುಳಜಾ ಭವಾನಿ ನಿನ್ನ ಅಲ್ಕುದ ಉದ ಉದ, ನಿನ್ನ ಅಲ್ಕುದ ಉದ ಉದ,
ಮಾರಮ್ಮ ದುರ್ಗಮ್ಮ ನಿನ್ನ
ಉದ ಉದ ಉದ,
ಯಲ್ಲಮ್ಮ ನಿನ್ನ
ಉದ ಉದ ಉದ, ನಾಲ್ಕುದ ಉದ, ತುಳಜಾ ಭವಾನಿ ನಿನ್ನ ಅಲ್ಕುದ ಉದ ತು.
ಚೌಡಮ್ಮ ನಿನ್ನ ಸುಖಮಯವಾಗಿ ಹೋಗ್ಬೇಕು ಫ್ರೆಂಡ್ಸ್. ದೀಪ ಹಚ್ಚಿ ಆಯಿತು, ಇವಾಗ ಹೊರಡೋದು ಫ್ರೆಂಡ್ಸ್. ಬನ್ನಿ. ರೈಲ್ವೆ ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಒಂದು 10 ನಿಮಿಷ 15 ನಿಮಿಷದಲ್ಲಿ ಟ್ರೈನ್ ಕೂಡ ರೀಚ್ ಆಗುತ್ತೆ. ಟ್ರೈನ್ ಬಂದ ತಕ್ಷಣ ಇನ್ನೇನು ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಹೇಗೆಲ್ಲ ನಮ್ಮ ಜರ್ನಿ ಆಗುತ್ತೆ ನೋಡೋಣ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. Okay, bye bye friends, take care.